PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ನಾನು ಶ್ರೀಮಾತಾ ವಿದ್ಯಾನಿಕೇತನ ಶಾಲೆಯಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ, ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು, ಒಂದೆಡೆ ಭಡಗುಡುವ ಮರುಭೂಮಿ, ಇನ್ನೊಂದೆಡೆ ಧುಮುಕಿ ಧುಮ್ಮಿಕ್ಕುತ್ತಿರುವ ನದಿ ಬಯಲು. ಎತ್ತ ನೋಡಿದರತ್ತ ಸುಂದರ ಹಚ್ಚ ಹಸಿರಿನ ಲೋಕ, ಬೆಟ್ಟ ಗುಡ್ಡಗಳ ಸಾಲು ಸಾಲು, ಇದುವೇ ನಮ್ಮ ಭಾರತ. ಭಾರತಾಂಬೆಯ ಚರಣ ಕಮಲಗಳಿಗೆ ಶಿರಬಾಗಿ ನಮಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯಾತಿ ಗಣ್ಯರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗುರುವೃಂದದವರಿಗೂ ಹಾಗೂ ನಮ್ಮ ಕುಣಿಗಲ್ನ ಎಲ್ಲ ನಾಗರಿಕ ಬಂಧುಗಳಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರೀಯಸಿ. ಇಂದು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಸುವರ್ಣಾಕ್ಷರದಿಂದ ಬರೆದಿರುವ ಅತ್ಯಮೂಲ್ಯವಾದ ದಿನ. ಬ್ರಿಟಿಷರು ನಮ್ಮ ಭಾರತ ಬಿಟ್ಟು ತೊಲಗಿದ ಸುದಿನ. ಪರಕೀಯರ ಸಂಕೋಲೆಯನ್ನು ನನ್ನ ತಾಯಿ ಭಾರತ ಮಾತೆ ಕಿತ್ತು ಎಸೆದ ದಿನ. ಆಕೆಯ ಮಡಿಲಲ್ಲಿ ಸ್ವತಂತ್ರವಾಗಿ ಉಸಿರಾಡಿದ ದಿನ. ಈ ದಿನ ಒಂದ ಎರಡ, ಒಟ್ಟಾರೆ ಹೇಳ್ಬೇಕು ಅಂದ್ರೆ ಭಾರತೀಯರಿಗೆ ಮರುಜನ್ಮ ಸಿಕ್ಕಿದ ದಿನ. ಈ ಆಗಸ್ಟ್ 15 ಇತಿಹಾಸದಲ್ಲೇ ಮೈಲುಗಲ್ಲು ಸಾಧಿಸಿದ ದಿನ. ಒಂದು ಕಾಲದಲ್ಲಿ ನಮ್ಮ ಭಾರತ ದೇಶ ಸರ್ವ ಸಂಪದ್ಭರಿತವಾಗಿತ್ತು. ಭಾರತದಲ್ಲಿ ಕೇವಲ ಪದಾರ್ಥಗಳ ವ್ಯಾಪಾರಕ್ಕೆ ಬಂದ ಬ್ರಿಟಿಷರು ನಮ್ಮ ನೆಲದಲ್ಲಿ ನೆಲೆಯೂರಿ ಅಷ್ಟೇ ಅಲ್ಲ, ನಮ್ಮ ನಮ್ಮಲ್ಲೇ ಬಿರುಕುಗಳನ್ನ ಉಂಟು ಮಾಡಿದ್ರು. ಭಾರತಕ್ಕೆ ಬಂದ ಹಲವಾರು ವಿದೇಶಿಯರಲ್ಲಿ ಆ ಕೆಂಪು ಮೂತಿ ಮಂಗಗಳು ಸುಮಾರು 200 ವರ್ಷಗಳ ಕಾಲ ಭಾರತ ಮತ್ತು ಭಾರತೀಯರನ್ನ ದಾಸ್ಯಕ್ಕೆ ನೂಕಿದ್ರು. ದೇಶ ನಮ್ಮದು, ಭೂಮಿ ನಮ್ಮದು, ಉಸಿರಾಡುವ ಗಾಳಿ ನಮ್ಮದು, ಕುಡಿಯುವ ನೀರು ನಮ್ಮದು, ಅಷ್ಟೇ ಅಲ್ಲ ಸೇವಿಸುವ ಆಹಾರ ನಮ್ಮದು. ಆದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾತ್ರ ಬ್ರಿಟಿಷರದ್ದು. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತೆ ಬ್ರಿಟಿಷರ ದಬ್ಬಾಳಿಕೆ ದಿನೇ ದಿನೇ ಹೆಚ್ಚಾಗ್ತಿತ್ತು. ಆ ದಬ್ಬಾಳಿಕೆಯನ್ನ ಹತ್ತಿಕ್ಕಲು ಹಲವಾರು ವೀರ ಪುರುಷರು ಒಂದಾದ್ರು. ಸ್ವತಂತ್ರ ಭಾರತದ ಕಿಚ್ಚು, ದೇಶಾಭಿಮಾನ, ಸ್ವಾಭಿಮಾನ, ಶಾಂತಿ, ಕ್ರಾಂತಿ ಇವೆರಡು ಯೋಚನೆಗಳನ್ನು ಒಳಗೊಂಡು.
ಬ್ರಿಟಿಷರ ವಿರುದ್ಧ ಹೋರಾಡಿದ್ರು. ಭಾರತಾಂಬೆಯ ವೀರಪುತ್ರರು ಲಾಲ್ ಬಹದ್ದೂರ್ ಶಾಸ್ತ್ರಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ಬಾಪೂಜಿ, ನೆಹರು, ಇನ್ನು ಹತ್ತು ಹಲವಾರು ನಾಯಕರು ತಮ್ಮ ರಕ್ತವನ್ನು ಸುರಿಸಿ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿದ್ರು. ತಮ್ಮ ಜೀವನವನ್ನ ಸ್ವತಂತ್ರಕ್ಕಾಗಿ ಮುಡಿಪಾಗಿಟ್ರು. ಬಾಲಗಂಗಾಧರ್ ತಿಲಕ್ ರವರು ಸ್ವರಾಜ ನನ್ನ ಜನ್ಮ ಸಿದ್ಧ, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದರೆ, ಸುಭಾಷ್ ಚಂದ್ರ ಬೋಸರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನು ನೀಡುತ್ತೇನೆ ಎಂದರೆ, ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನ ನೀಡಿದ್ರು. ತಮ್ಮ ಜೀವದ ಹಂಗೂ ತೊರೆದು ಭಾರತದ ರಕ್ಷಣೆಗೆ ಮುಂದಾದ್ರು. ಇನ್ನು ಹತ್ತು ಹಲವಾರು ನಾಯಕರು ತೆರೆಮರೆಯಲ್ಲಿ ಹೋರಾಡಿ ಮುಂದಾಳುಗಳಿಗೆ ಸಹಾಯ ಹಸ್ತ ನೀಡಿದ್ರು. ಅವರ ಬಲಿದಾನ, ತ್ಯಾಗ, ಮುಂದಾಳದ ಪ್ರತಿಫಲವಾಗಿ ನಮ್ಮ ಭಾರತಾಂಬೆ ಬ್ರಿಟಿಷರ ದಾಸ್ಯದಿಂದ ಮುಕ್ತಿಯಾಗಿದ್ದು ಈ ಆಗಸ್ಟ್ 15, 1947ರಂದು. ಸತತ ಪರಿಶ್ರಮದ ಪ್ರತಿಫಲವಾದ ಈ ಸ್ವತಂತ್ರ ಸ್ವಇಚ್ಛೆಯಾಗದ ಸದುಪಯೋಗವಾಗಬೇಕು. ಯಾವುದೇ ಜಾತಿ, ಧರ್ಮ, ಕುಲ, ಮತ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಭ್ರಾತೃತ್ವದಿಂದ ಬಾಳಬೇಕು. ಅಂದಾಗ ಮಾತ್ರ ನಮ್ಮ ಮತ್ತು ನಮ್ಮ ದೇಶದ ಏಳಿಗೆ ಸಾಧ್ಯ. ಭಾರತ ದೇಶದ ರಾಜಧಾನಿಯಾದ ದೆಹಲಿಯ ಐತಿಹಾಸಿಕ ಕೆಂಪುಕೋಟೆಯ ಬಳಿ ಪ್ರಧಾನಮಂತ್ರಿಯವರು ರಾಷ್ಟ್ರಧ್ವಜವನ್ನು ಹಾರಿಸಿ ಭಾರತದ ರಾಷ್ಟ್ರಗೀತೆಯಾದ ಜನಗಣಮನವನ್ನು ಹಾಡುವ ಮೂಲಕ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣವನ್ನು ಮಾಡುತ್ತಾರೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳ ಆವರಣದಲ್ಲಿ ಬಣ್ಣ ಬಣ್ಣದ ಅಲಂಕಾರ ಮಾಡಿ ವಿವಿಧ ಸಿಹಿ ತಿಂಡಿಗಳನ್ನು ಹಂಚುತ್ತಾರೆ. ಇಂತಹ ಸುಂದರ ಸಮಯದಲ್ಲಿ ನಮ್ಮ ಧ್ವಜದಲ್ಲಿರುವ ಮೂರು ಬಣ್ಣಗಳ ಅರ್ಥ ಮತ್ತು ಶ್ರೇಷ್ಠತೆಯನ್ನ ತಿಳಿಯೋಣ. ಕೇಸರಿ ಬಣ್ಣವು ಧೈರ್ಯ ಮತ್ತು ತ್ಯಾಗವನ್ನು ಸಂಕೇತಿಸಿದರೆ, ಬಿಳಿಯ ಬಣ್ಣವು ಸತ್ಯ, ಶಾಂತಿ, ಶುಭ್ರತೆಯನ್ನು, ಹಸಿರು ಬಣ್ಣವು ನಮ್ಮ ದೇಶದ ಶುಭ್ರತೆಯನ್ನು ಹಾಗೂ ಸಮೃದ್ಧಿಯನ್ನು ಸೂಚಿಸುತ್ತದೆ. ನಮ್ಮ ಧ್ವಜದ ಮಧ್ಯಭಾಗದಲ್ಲಿರುವ 24 ರೇಖೆಗಳ ಒಂದು ನೀಲಿ ಅಶೋಕ ಚಕ್ರವಿದೆ. ಆ ಅಶೋಕ ಚಕ್ರವು ಧರ್ಮ, ವಿಜಯ, ಪ್ರಗತಿಯ ಸಂಕೇತವಾಗಿದೆ. ಎಲ್ಲ ವಿಭಿನ್ನ ಜಾತಿ, ಸಂಸ್ಕೃತಿ, ಪಂಗಡ ಮತ್ತು ಎಲ್ಲ ಸಂಸ್ಕೃತಿಯನ್ನು ಒಂದೇ ಧ್ವಜದಡಿ ನಿಲ್ಲಿಸಿ ನಾವೆಲ್ಲರೂ ಸಮಾನರು ಎಂಬ ಶ್ರೇಷ್ಠತೆಯನ್ನು ತೋರಿಸುವುದೇ ನಮ್ಮ ರಾಷ್ಟ್ರಧ್ವಜ. ನನ್ನ ಹೆಮ್ಮೆಯ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಇಂದಿಗೆ 78 ವರ್ಷವಾಯಿತು. ಈ ಸಂಭ್ರಮದಲ್ಲಿ ನಾವು ನಮ್ಮ ಭಾರತಾಂಬೆಗೆ ಕನ್ನಡದ ಆರತಿಯ ಮಾಡೋಣ. ವರ್ತಮಾನದಲ್ಲಿ ನಮ್ಮ ಭಾರತ ದೇಶ ಅಭಿವೃದ್ಧಿಯೊಂದಿರುವ ರಾಷ್ಟ್ರಗಳ ಸಾಲಿನಲ್ಲಿ ಮಿನುಗುತ್ತಿದೆ.
ಕೃಷಿ, ಕೈಗಾರಿಕೆ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಬಾಹ್ಯಾಕಾಶ ಇನ್ನು ಹಲವು ಕ್ಷೇತ್ರಗಳ ಅಭಿವೃದ್ಧಿಯೊಂದಿಗೆ ನಮ್ಮ ಭಾರತ ದೇಶ ಅಗ್ರಸ್ಥಾನದಲ್ಲಿ ರಾರಾಜಿಸುತ್ತಿದೆ. ಇಂದಿನ ಮಕ್ಕಳಾದ ನಾವು ಮುಂದೆ ದೊಡ್ಡವರಾದ ನಂತರ ನಾವೆಲ್ಲರೂ ಸಹ ಒಂದೊಂದು ಕ್ಷೇತ್ರದಲ್ಲಿ ಯಾರು ಏನಾದರೂ ಸಾಧಿಸುವ ಅವಕಾಶ ನಮಗಿದೆ. ನಮ್ಮ ಸಮಾಜದಲ್ಲಿರುವ ಹಲವಾರು ಸಮಸ್ಯೆಗಳನ್ನು ಹೋಗಲಾಡಿಸಲು ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಕೆಲಸ ಮಾಡಬೇಕಾಗಿದೆ. ಉತ್ತಮ ಕೆಲಸ ಜವಾಬ್ದಾರಿಗಳನ್ನು ನಿಭಾಯಿಸುವ ಶಕ್ತಿ ಬೆಳೆಸಿಕೊಳ್ಳಬೇಕಾಗಿದೆ. ನಮ್ಮ ಶಕ್ತಿ ಹಿಂದೂ ಮಹಾಸಾಗರದಷ್ಟು, ನಮ್ಮ ಪ್ರಯತ್ನಗಳು ಗಂಗಾ ನದಿಯಂತೆ ಪರಿಶುದ್ಧವಾಗಿರಬೇಕು. ನಮ್ಮ ದೇಶದ ಏಳಿಗೆಗೆ ನಾವೆಲ್ಲರೂ ಒಗ್ಗೂಡಿ ಸಂಕಲ್ಪ ಮಾಡೋಣ. ಇದೆಲ್ಲವೂ ನಮಗೆ ಸ್ಫೂರ್ತಿಯಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಈ ದೇಶದೊಳೆಯಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವೊಂದೇ, ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವೊಂದೇ. ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಇರುಳಿಗೆ ಸಾವಿರ ಚುಕ್ಕಿಗಳಿದ್ದರು ಹಗಲಿಗೆ ರವಿ ಒಂದೇ, ಇರುಳಿಗೆ ಸಾವಿರ ಚುಕ್ಕಿಗಳಿದ್ದರು ಹಗಲಿಗೆ ರವಿ ಒಂದೇ. ಅಗಣಿತ ಗ್ರಹ ಮಂಡಲ ಚಲನೆಗೆ ಆಕಾಶವು ಒಂದೇ, ಆಕಾಶವು ಒಂದೇ. ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಈ ದೇಶದೊಳೆಯಲ್ಲಿದ್ದರು ಭಾರತ ನಮಗೊಂದೇ, ಭಾರತ ನಮಗೊಂದೇ. ನೂರು ಬಗೆಯ ಆರಾಧನೆ ಇದ್ದರು ದೇವರೆಲ್ಲರಿಗೂ ಒಂದೇ, ನೂರು ಬಗೆಯ ಆರಾಧನೆ ಇದ್ದರು ದೇವರೆಲ್ಲರಿಗೂ ಒಂದೇ. ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ, ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರು ಬದುಕುವ ಜನರೊಂದೇ, ನಡೆನುಡಿ ಭೇದಗಳೆಷ್ಟೇ ಇದ್ದರು ಬದುಕುವ ಜನರೊಂದೇ. ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ, ಹಾರಾಡುವ ಧ್ವಜ ಒಂದೇ. ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಈ ದೇಶದೊಳೆಯಲ್ಲಿದ್ದರು ಭಾರತ ನಮಗೊಂದೇ, ಭಾರತ ನಮಗೊಂದೇ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಸದಾ ಋಣಿಯಾಗಿರುತ್ತೇನೆ.
ಜೈ ಹಿಂದ್, ಜೈ ಭಾರತ ಮಾತೆ. ಧನ್ಯವಾದಗಳು.
ಪದಗಳಲ್ಲಿ ವರ್ಣಿಸಲಾರದಷ್ಟು ಅಪ್ರತಿಮ ಭಾಷಣವನ್ನ ಮಾಡಿದಂತಹ ಈ ಪುಟ್ಟ ಬಾಲಕಿಗೆ ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯ ಮುಖಾಂತರ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೇಳ್ತೀನಿ. ಭಾರತ ಸ್ವಾತಂತ್ರ್ಯ, ಭಾರತಾಂಬ ಬಗ್ಗೆ ವೇದಿಕೆ ಮೇಲಿರುವ ಇನ್ಯಾರು ಏನನ್ನು ಹೇಳದಷ್ಟು ಎಲ್ಲವನ್ನ ಈ ಪುಟ್ಟ ಬಾಲಕಿ ಈಗ ಆಗಲೇ ಹೇಳಿ ಆಗಿದೆ. ಅಷ್ಟು ಅಪ್ರತಿಮ ಭಾಷಣ ಮಾಡಿದಂತಹ ಬಾಲಕಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇನ್ನ ಮುಂದಿನ ಕಾರ್ಯಕ್ರಮ 10ನೇ ತರಗತಿ.